Hi guys, welcome back to the my channel. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಶನಿವಾರ ಬೆಳಗ್ಗೆ ಹಬ್ಬ ಇದ್ದಿದ್ದರಿಂದ ಮನೆಯೆಲ್ಲ ಮನೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟಿದ್ದಾರೆ.
ಹಾಯ್ ಹಾಯ್ ಮಾಡಿ.
ಸೊ ನಾವು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದು ಅಮ್ಮನ ಮನೇಲಿ ಇರೋದ್ರಿಂದ.
ಹಾ ಅಂಬ.
ಸೊ ಎಲ್ಲ ರೆಡಿ ಆಗಿತ್ತು. ಅಷ್ಟೊತ್ತಿಗೆ ತಿಂಡಿಗೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ರಾಗಿ ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ವು. ಸೊ ನಾನು ಸ್ಯಾರಿದು ಲಾಸ್ಟ್ ವಿಡಿಯೋ ಕುಚ್ಚು ಹಾಕಿದ್ದೆ, ಇದು ಕ್ರೋಶದಲ್ಲಿ ವರ್ಕ್ ಮಾಡಿದ್ದೆ. ಸೊ ಕುಚ್ಚು ಹಾಕಿರಲಿಲ್ಲ, ಸೊ ಇವತ್ತು ಕುಚ್ಚು ಹಾಕಿ ಫಿನಿಶ್ ಮಾಡಿದ್ದೀನಿ. ವೀಡಿಯೋಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಪ್ಲೀಸ್ ನೋಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಸೊ ಇಲ್ಲಿ ಮೊಮ್ಮಕ್ಕಳು ಅಮ್ಮಮ್ಮ ಆಟ ಆಡ್ತಾ ಇದ್ದಾರೆ, ಮತ್ತು ಹಬ್ಬ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಮ್ಮ ಹೂ ಕಟ್ತಿದ್ರು. ಸೊ ಇಲ್ಲಿ ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಹಬ್ಬ ಇದ್ದಿದ್ರಿಂದ ಅಮ್ಮ ಬಿಡಿ ಹೂ ತೊಗೊಂಡಿದ್ರು, ಸೊ ಕಟ್ತಿದ್ದಾರೆ. ಓಕುಳಿ ಹಬ್ಬ ಅಲ್ಲ, ಸೊ ಮಕ್ಕಳೆಲ್ಲ ನನ್ನ ಮಗಳು ಬೆಳಗ್ಗೆನೆ ನಾವು ಓಕುಳಿ ಆಡಬೇಕು ಅಂತಿದ್ರು.
ಹಾ, ಬಂದೆ ಬಂದೆ.
ಅಲ್ಲಲ್ಲೇ ಮಕ್ಕಳು ಓಕುಳಿ ಹಬ್ಬ ಅಂದ್ಬಿಟ್ಟು ಓಕುಳಿ ನೀರೆಲ್ಲ ಕಲ್ಸ್ಕೊಂಡು ಆಲ್ರೆಡಿ ಸ್ವಲ್ಪ ಒಂದು 12 ಗಂಟೆ ಆಗಿತ್ತೇನೋ. ಸೊ ಅಷ್ಟೊತ್ತಿಗಾಗಲೇ ನಮ್ಮಲ್ಲಿ ಓಕುಳಿ ನೀರು ಅಂತ ತರ್ತಾರೆ. ಸೊ ಓಕುಳಿ ನೀರು ಹೊಳೆಯಿಂದ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಓಕುಳಿ ನೀರೆಲ್ಲ ತಂದು ಅದಾದಮೇಲೆ ಓಕುಳಿ ಹಬ್ಬ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹುಡುಗರೆಲ್ಲ ಆಟ ಆಡ್ತಿದ್ರು ಅಂದ್ಬಿಟ್ಟು ನಮ್ಮನ್ನು ಸಹ ಒಂದು ಬಕೆಟಿಗೆ ಕುಂಕುಮ ಎಲ್ಲ ಹಾಕಿ ಮಕ್ಕಳು ಕೊಡಲಿ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಿಂತಿದ್ರು.
ಬೈಲಿ ಹತ್ರ ಬೈಲಿ. ಪವನ, ನೀನು ಏನಿದು ಮುಖ ಎಲ್ಲ? ಏನಾಟ ಆಡಿದ್ರಿ?
ಸೊ ಇದು ಯಾವಾಗಲೂ ಅಮ್ಮ ಹಿಂಗೆ ಮಾಡ್ತಾರೆ.
ಏನಿವತ್ತು?
ಸೊ ಇಲ್ಲಿ ನೋಡ್ತಿದ್ದೀರಾ, ಎಲ್ಲ ಮಕ್ಕಳು ಮೈಗೆಲ್ಲ ಬಣ್ಣ ಹಚ್ಕೊಂಡು ಬಂದಿದ್ದಾರೆ. ನೀರು ಕೊಟ್ಟರೆ ಅವಕ್ಕೊಂಥರ ಖುಷಿ, ನಾವು ಆಡ್ತೀವಿ ನಾವು ಆಡ್ತೀವಿ ಅಂತಿದ್ರು. ಅಮ್ಮ ಏ ಇರೋ ಸ್ವಲ್ಪ ಅಂತ ಅಮ್ಮ ಅಂತಿದ್ರು ಇಲ್ಲಿ.
ನಡೀರಿ, ಒಳಗ್ ನಡೀರಿ.
ಸೊ ನಿಮ್ಮೂರಲ್ಲೂ ಇದೇ ಥರ ಮಾಡ್ತಾರಾ?
ಏ ತಡೀರ್ಲಾ, ಚೊಂಬ್ ಕೊಡ್ತೀನಿ ಇರ್ರು.
ನನಗೆ ಕಮೆಂಟ್ ಮಾಡಿ ಹೇಳಿ. ಒಂದೇನಂದರೆ ವಿಡಿಯೋಸ್ ನೋಡ್ತಿದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹೊಸಬ್ರಿಗೆ ನಮ್ಮಂಥವರಿಗೆ ಸಪೋರ್ಟ್ ಮಾಡಿ. ಸೊ ಇಲ್ಲಿ ಆಟ ಆಡ್ತಾ ಇದ್ದಾರೆ ನನ್ನ ಮಗಳು, ನಾನು ಹೋಗ್ತೀನಿ ಇವಾಗಲೇ ಅಂತ. ಸೊ ಸಂಜೆ ಮೇಲೆ ಸ್ವಲ್ಪ ಬಿಸಿಲಿದ್ದರಿಂದ ಸ್ವಲ್ಪ ತಂಪೊತ್ತಾಗಲಿ ಆಮೇಲೆ ಆಡ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸಿರ್ಲಿಲ್ಲ. ನಾವು ಯಾರು ಇನ್ನೂ ಸ್ನಾನ ಮಾಡಿರಲಿಲ್ಲ, ಸಂಜೆ ಬರೋಣ ಅಂತ. ಇಲ್ಲಿ ಪಕ್ಕದ ಮನೆ ಆಂಟಿನೂ ಸಹ ನೀರು ತಂದು ಹಾಕ್ಬಿಟ್ಟು ಅವ್ರಿಗೂ ಆಟ ಆಡಲಿ ಅಂದ್ಬಿಟ್ಟು ನೀರು ತಂದು ಹಾಕ್ಕೊಡ್ತಾಯಿದ್ರು. ನೀರು ಹಾಕ್ಬಿಟ್ಟು ಇಲ್ಲಿ ಎಲ್ಲ ತೆಗೆದು ಉಯ್ಕೊಬಿಟ್ರು. ಸೊ ಇದಾದ್ಮೇಲೆ ಸ್ವಲ್ಪ ತಂಪಾಗಿ ನನ್ನ ಮಗಳು ಕೇಳ್ತಾನೆ, ನನ್ನ ಮಗ ಮಗಳಿಬ್ಬರು ನಾವು ಆಡಬೇಕು ಅಂತ ಅಂದ್ಬಿಟ್ಟು ಮಾಡಿ. ಸೊ ಇಲ್ಲಿ ನನ್ನ ಮಗ ಆಡ್ತಿದ್ದಾನೆ, ನನ್ನ ಮಗಳಿಬ್ರು.
ಅವನಿಗೆ ಕೊಡಿ, ಅವ್ನು ನಿನಗೆ ಹಚ್ಲಿ. ಅವನಿಗೆ ಕೊಡು, ಅಕ್ಕಂಗೆ ಹಚ್ಚು ಮಗ್ನೆ.
ಸೊ ನಿಮ್ಮ ಮನೇಲೂ ಮಕ್ಳು ಹಿಂಗೆ ಆಡ್ತಾರ ನೋಡಿ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತಿದ್ರು.
ಏ ಅಯ್ಯೋ, ಹತ್ರ ಹೋಗಿ ಹಚ್ಚು ಮಗ್ನೆ.
ಸೊ ಇಲ್ಲಿ ಹಬ್ಬಕ್ಕೆ ನಾವು ಇಲ್ಲಿ ಏನು ಆಂಜನೇಯ ಸ್ವಾಮಿನ ಪೂಜಿಸೋದು ನಮ್ಮೂರಿನಲ್ಲಿ.
ಏ ಚಾಲಿ ಚಾಲಿ. ಅಯ್ಯೋ, ಹಿಂದಕ್ಕೆ ಹೋಯ್ತಲ್ವ.
ಇಲ್ಲಿ ಹೋಗ್ಬಿಟ್ಟು ಪಕ್ಕದ ಮನೆ ಐಶು ಅಂತ ಇದ್ದಾರೆ, ಸೊ ಅವ್ರು ಕರ್ಕೊಬರ್ತೀನಿ ಅಂತ ಹೋಗಿದ್ರು.
ಕರಿ ಐಶನ್ ಕರಿ.
ಹಾಯ್, ಆ್ಯಕ್ಚುಲಿ ಇವತ್ತು ಓಕುಳಿ ಹಬ್ಬ ಇದೆ. ಲಾಸ್ಟ್ ವೀಕ್ ಕ್ಯಾನ್ಸಲ್ ಆಗಿತ್ತು. ಸೊ ಯಾರೋ ತೀರೋಗಿದ್ರು ಅಂತ ಹೇಳಿ ಲಾಸ್ಟ್ ವೀಕ್ ಕ್ಯಾನ್ಸಲ್ ಆಗಿತ್ತು ಅಂತ ಹೇಳಿದ್ದೆಲ್ಲ ಲಾಸ್ಟ್ ವಿಡಿಯೋ. ಹೋಗಿ ಕರ್ಕೊಂಡು ಬಂದರು.
ಚಿಕ್ಕಿ ಕರ್ಕೊಬರಕ್ ಹೋಗಿದ್ದೆ ಮೊನ್ನೆ. ಚಿಕ್ಕಿಗೆ ಹಾಕ್ತೀಯ? ಹಾಕೋ ಚಿಕ್ಕಿಗೆ. ಇಸ್ಕೋ ಇಸ್ಕೋ, ಹಿಡ್ಕೋತೀನಿ.
ಏನಕ್ಕೆ ಹೋಯ್ತಾವ ನೀನ್ ನನ್ನ ಮಗ?
ಇಲ್ಲಿ ನನ್ನ ಮಕ್ಳದು ಆಟ ನೋಡೋಕೇನೋ ಅಂತ, ಅದ್ರಲ್ಲಿ ನನ್ನ ಮಗನಂತೂ ಒಂದೊಂಥರ ಚೆಂದ ಇತ್ತು. ಇಲ್ಲಿ ನನ್ನ ಮಗಳ ಕಿವಿಗೆ ನಾನು ನೀರು ಹೊಟ್ಟೋಯ್ತು ಅಂದ್ಬಿಟ್ಟು ಏನ್ಗಳು ಅಂತ ಅಳ್ತಿದ್ದ. ಆದ್ಮೇಲೆ ಅದು ಬರಲೇ ಇಲ್ಲ. ಇಲ್ಲಿ ನನ್ನ ಮಗ ಮಾತ್ರ ನಾನು ಇನ್ನೂ ಆಡ್ತೀನಿ ಬರೋದೇ ಇಲ್ಲ ಅಂತಿದ್ದಾನೆ. ಮತ್ತೆ ನೀರು ಕೊಟ್ಟರೆ ತಣ್ಣೀರೆಲ್ಲ ಆಡ್ತಿದ್ದ. ನಮ್ಮಮ್ಮ ಫಸ್ಟು ಬಿಸಿನೀರಿಗೆ ಬಣ್ಣ ಮಿಕ್ಸ್ ಮಾಡಿಕೊಟ್ಟಿದ್ರು. ಅದಾದಮೇಲೆ ಮತ್ತೆ ತಣ್ಣೀರು ಕೊಟ್ಟರೆ ಅದರಲ್ಲೇ ಆಟ ಆಡ್ತಾಯಿದ್ದ. ಸೊ ಎಲ್ಲ ಆಗಿ ಎಲ್ಲರೂ ಸ್ನಾನ ಮಾಡಿದ್ರು. ನಾನು ಸ್ನಾನ ಮಾಡ್ಕೊಂಡು ಎಲ್ಲ ಒದ್ದೆ ಆಗಿತ್ತು ಅಂದ್ಬಿಟ್ಟು ಎಲ್ಲರಿಗೂ ಅಮ್ಮ ಸ್ನಾನ ಮಾಡಿಸ್ತು. ನಾನು ಸ್ನಾನ ಮಾಡಿ ದೀಪ ಹಚ್ಬಿಡೋಣ ಅಂತ ಇಲ್ಲಿ ದೀಪ ಹಚ್ತಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಸೊ ಅದಕ್ಕೆ ನಾನು ಸ್ಯಾರಿನೇ ಹಾಕಿದ್ದೆ. ಅದು ಸ್ಯಾರಿ ನಮ್ಮ ಅಮ್ಮನ ಸ್ಯಾರಿ. ಸೊ ಅದಕ್ಕೆ ಕಾಂಟ್ರಾಸ್ಟ್ ಮಾಡ್ಕೊಂಡು ಬ್ಲೌಸ್ ಹಾಕ್ಕೊಂಡಿದ್ದೆ. ಬಟ್ ಏನೋ ಒಂಥರ ತುಂಬ ಚೆಂದ ಅನ್ನಿಸ್ತು. ಅಮ್ಮಂದು ಎಷ್ಟೇ ಯಾರು ಅಮ್ಮನ ಸ್ಯಾರಿ ಅಲ್ಲ, so it feel good. So ಇಲ್ಲಿ ಪೂಜೆ ಎಲ್ಲ ಆಯಿತು. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಅಣ್ಣನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವು. ಸೊ ನಂದು ಲುಕ್ ಹೀಗಿದೆ, ಹೇಗಿದೆ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ. ಸೊ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಸೊ ಹೇಗಿದೆ ಕಮೆಂಟ್ ಮಾಡಿ. ಸೊ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಹೋಗಿ ಇದೇ ಕುರ್ಜು ಅಂತ, ಸೊ ಊರಿಂದ ಆಚೆ ಇರೋದು ಕುರ್ಜು ಅಂತ. ಸೊ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು, ಇದು ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಏನು ಕುರ್ಜು ಅದು ಮೂಲ ದೇವಸ್ಥಾನ ಇದು. ಇಲ್ಲಿಂದ ತೊಗೊಂಡೋಗಿ ಇಲ್ಲಿ ದೇವ್ರನ್ನ ಕೂರಿಸಿದ್ರು ಕುರ್ಜು ಅಂತ. ಸಾರಿ, ಊರು ಸೆಂಟ್ರಲ್ ಇದೆ ಇದು, ಹೊರಗಡೆ ಸೆಂಟರಲ್ಲಿರೋದು. ಅದನ್ನು ಎಷ್ಟು 3 ದಿನ ಆದಮೇಲೆ ಇಳಿಸ್ಬೋದು ಅನಿಸುತ್ತೆ. ಸೊ ನಾವು ನೈಟ್ ಊಟಕ್ಕೆ ಪೂರಿ ಮತ್ತು ಪನ್ನೀರ್ ಮಾಡುವ ಅಂತ ಇದ್ದೆ. ಸೊ ಇಲ್ಲಿ ನಾನು ಪನ್ನೀರ್ ಮಾಡಿಟ್ಟು ಹೋಗಿದ್ದೆ, ಬಂದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆನೇ ಪನ್ನೀರ್ ಗ್ರೇವಿ ಎಲ್ಲ ರೆಡಿ ಮಾಡಿ ಪೂರಿ ಒಂದು ಮಾಡ್ಕೊಬೇಕಿತ್ತು. ಸೊ ಬಂದ ತಕ್ಷಣ ಆಲ್ರೆಡಿ 9 ಗಂಟೆ ಆಗೋಗಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿದ್ದು, ಅಣ್ಣ ಬರ್ಲಿಂದ ವೆಯ್ಟ್ ಮಾಡ್ತಿದ್ವಲ್ಲ, ದೇವಸ್ಥಾನಕ್ಕೆ ಹೋಗಿದ್ದು ಲೇಟಾಗಿತ್ತು. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ತಲೆನೋವು ಅಂತಿದ್ದು, ಅವರು ಬರಲಿಲ್ಲ. ಸೊ ದೇವಸ್ಥಾನದಿಂದ ಬಂದ ತಕ್ಷಣ ಏನು ಮೈದಾ ಹಿಟ್ಟು ಅಮ್ಮನೇ ಕಲಸಿಟ್ಟಿದ್ರು, ಗೋಧಿ ಮತ್ತು ಮೈದಾ ಹಿಟ್ಟು. ಸೊ ಬಂದ ತಕ್ಷಣ ಪೂರಿ ಎಲ್ಲ ಒತ್ತಿ ಮಾಡಿದ್ವು. ಅಣ್ಣನೇ ಪನ್ನೀರ್ ಎಲ್ಲ ಒಂಚೂರು ಹೆಲ್ಪ್ ಮಾಡ್ತಾಯಿದ್ರು ಎಲ್ಲ ಮಾಡಲಿಕ್ಕೆ ಅಂತ. ಸೊ ಬೇಗ ಬೇಗ ಎಲ್ಲ ರೆಡಿ ಮಾಡಿದೆ. ಆಗಲೇ 9 ಗಂಟೆ ಆಗಿತ್ತು. ನನ್ನ ಮಕ್ಳಿಗೂ ಮಗಂಗೂ ಲೇಟ್ ಆಗಿಬಿಟ್ಟಿತ್ತು. ಸೊ ಮಾಡಿ ಎಲ್ಲ ಎಲ್ರಿಗೂ ಹಾಕ್ಕೊಟ್ಬಿಟ್ಟು ನನ್ನ ಮಕ್ಳಿಗೆ, ನಮ್ಮಮ್ಮಂಗೆ, ನಮ್ಮ ಅಣ್ಣಂಗೆ. ಸೊ ನನ್ನ ಮಗನೂ ಅವ್ರ ಮಾಮನ ಜೊತೆ ಕೂತ್ಕೊಂಡು ತಿಂದ. ಸೊ ಇಲ್ಲಿ ಪೂರಿ ಉಬ್ಬಿ ಬರುತ್ತೆ. ಉಬ್ಬಿ ಬರಲಿಕ್ಕೆ ಏನು ಮಾಡಬೇಕು, ಸ್ವಲ್ಪ ಪೂರಿನ ಮಂದಕ್ಕೆ ಒತ್ತಬೇಕು. ತುಂಬ ಫುಲ್ಲು ತೆಳ್ಳಗೆ ಒತ್ಬಿಟ್ರೆ ಏನಾಗುತ್ತೆ, ಪೂರಿ ಗಟ್ಟಿ ಗಟ್ಟಿ ಹೋಗುತ್ತೆ, ಹೊರಟು ಥರ ಕುರುಮ್ ಕುರುಮ್ ಅನ್ನಂಗೆ ಆಗುತ್ತೆ. ಸೊ ಇಲ್ಲಿ ಪೂರಿನ ಸ್ವಲ್ಪ ಮಂದ ಮಾಡಿ ಒತ್ತಿದ್ರೆ ಪೂರಿ ಉಬ್ಬಿ ಬರುತ್ತೆ. ಸೊ ತುಂಬ ಸಾಫ್ಟಾಗಿರುತ್ತೆ.
ಬೇಡ.
ನನ್ನ ಮಗಳಾಗಲೇ ಬಂದಿದ್ದಾಳೆ.
ಬೇಡ. ಹಾ.
ಬಟ್ಲೇನಕ್ಕೆ ಹಂಗೆ ಸೈಡಿಗೆ ಹಾಕೋತೀನಿ. ಬಟ್ಲು ಬೇಕಾ?
ನನ್ನ ಮಗಳಿಗೆ ಪನ್ನೀರ್ ಅಂದರೆ ತುಂಬ ಇಷ್ಟ.
ತಗೊಂಡು ಬಾ. ಹತ್ರ ಬಾ, ಮುಂದೆ ಬಾ, ಮುಂದೆ ಬಾ. ಇನ್ನು ಇಲ್ಲಿ ಇಡಿ, ಇಲ್ಲಿ ಇಡಿ. ಅದಕ್ಕೆ ಹಾಕೊಡ್ಲಾ? ಇದಕ್ಕೆ ಹಾಕೊಡ್ಲಾ?
ನಾನಿಲ್ಲಿ ಪನ್ನೀರ್ ಗೀ ರೋಸ್ಟ್ ಗ್ರೇವಿ ಹೇಗೆ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ.
ಪನ್ನೀರ್ ಕರಿ ಏನಿದು ಬಂಗಾರ?
ಸೊ ಲೈಕ್ ಮಾಡಿ. ಇವಾಗ ನೈಟ್ಗೆ ನಾನು ಪೂರಿ ಮತ್ತು ಪನ್ನೀರ್ ಕರಿ ಮಾಡಿದ್ದೆ. ಸೊ ಇಲ್ಲಿ ನನ್ನ ಮಗಳು ತಿಂತಿದ್ದಾಳೆ, ಚೆನ್ನಾಗಿತ್ತಂತೆ. ಇಲ್ಲಿ ನನ್ನ ಮಗನೂ ನಮ್ಮ ಅಣ್ಣನ ಜೊತೆ ಕೂತ್ಕೊಂಡು ಅವ್ರ ಮಾಮನ ಜೊತೆ ಇಬ್ಬರು ತಿಂತಾ ಇದ್ದಾರೆ. ಸೊ ಊಟ ಎಲ್ಲ ಆದಮೇಲೆ ಮೂರು ಜನನೂ ಹೋಗಿ ಹೊರಗಡೆ ಕೂತಿದ್ರು. ಹುಣ್ಣಿಮೆ ಇನ್ನೆರಡು ದಿನ ಇದ್ದಿದ್ದರಿಂದ ಚಂದಮಾಮ ತುಂಬ ಚೆನ್ನಾಗಿ ಬಂದಿದ್ದ. ಎಲ್ಲಿರೋ ನನ್ನ ಮಗಳು ಅಲ್ಲಿ ಮೇಲೆ ನೋಡ್ತೀಯ, ನಮ್ಮ ಮಾಮ ಇಲ್ಲೇ ಇಲ್ವಾ ಚಂದಮಾಮ ನೋಡು ಅಂತ ಅವಳು ಅಂತಿದ್ಲು.
ಅದ್ವಿ ಎಲ್ಲೋದ? ಕೈ ಎತ್ತಿ ಅದ್ವಿ ಯಾರು? ನಾನು ಅನ್ಬೇಕು. ಅದ್ವಿ ಯಾರು?
ಸೊ ಸೆಕೆ ಅಂದ್ಬಿಟ್ಟು ಅವ್ರು ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ರು. ಅದಾದಮೇಲೆ ನಾನು ಬಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ವು. ಸೊ ಇದಾದಮೇಲೆ ನೆಕ್ಸ್ಟ್ ಡೇ ಇದು ಸಂಡೇ ಮಾರ್ನಿಂಗು. ನಾವು ಎದ್ದೇಳೋಷ್ಟೊತ್ತಿಗಾಗಲೇ ನೀರು ಬಂದಿತ್ತು. ಅಮ್ಮ ಎಲ್ಲ ಹೊರಗಡೆ ಎಲ್ಲ ನೀರು ತುಂಬಿದ ಮೇಲೆ ಗಿಡಗಳಿಗೆ ನೀರು ಬಿಡಿದ್ರು. ನನ್ನ ಮಗ ಹೋಗಿದ್ದ, ನಾನು ಕಾರು ಒರೆಸ್ತೀನಿ ಅಂತ ಹೋಗಿದ್ದ. ಸೊ ಅದಾದಮೇಲೆ ಒರ್ಸೋದು ಬೇಡ ಅಂದ್ಬಿಟ್ಟು ಅಮ್ಮ ಬಾಯಿ ಗಿಡಗಳಿಗೆ ನೀರು ಹಾಕು ಅಂತ ಕೊಟ್ಟರು.
ಈ ನೀರೆಲ್ಲ ಹೋಯ್ತೈತಲ್ಲ ಕೆಳಕ್ಕೆ ಗುಂಡಮ್ಮ.
ಹೆಂಗೆ ಹಿಡ್ಕೊಂಡು ನಿಂತಿದ್ದಾನೆ ನೀರಲ್ಲಿ. ನನ್ನ ಮಗನಿಗೆ ನೀರಂದರೆ ಭಾಳ ಇಷ್ಟ ಆಟ ಆಡಲಿಕ್ಕೆ. ನೀರು ಹಾಕು ಅಂದರೆ ಹಾಕೊಂಡು ನಿಂತಿದ್ದ.
ಎಲ್ಲ ತಕ್ಕು ನೀರ್ ಹಾಕ್ತೀವ? ನೀರ್ ಹಾಕ್ತೀಯಾ? ಆಯ್ತು ಹಾಕು. ಕಾರುಗೆ ಕಾರ್ ಒರೆಸ್ಬೇಕಾ ನೀನು?
ಇದೆಲ್ಲ ಆದಮೇಲೆ ನಾವು ಊರಿಗೆ ಹೊರಡ್ಬೇಕಿತ್ತು. ಅಣ್ಣ ನಾನೇ ಕಾರಲ್ಲೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಅಂದಿದ್ರು.
ಒರ್ಸುವಂತೆ ಇವಾಗ ನೀರು ಬಿಡಲಿ, ಗಿಡಕ್ ಬಿಡು, ಎಲ್ಲ ನೆಲಕ್ಕೋಯ್ತೈತೆ.
ಸೊ ಚುಂಚನಗಿರಿಗೆ ಹೋಗ್ಬೇಕಿತ್ತಂತ. ಸೊ ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಒಂದು 12 ಗಂಟೆ ಅಷ್ಟರಲ್ಲಿ ನಾವು ಎಲ್ಲ ರೆಡಿ ಆದ್ವು.
ಎಲ್ಲಿಗೆ ಹೋಗ್ತಾ ಇರೋದು? ಪಾಪ, ನಾಗಮಂಗಲದಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ?
ರೆಡಿಯಾಗಿ ಬಂದ್ವು. ಸೊ ಅಣ್ಣ KR ಪೇಟೆಯಿಂದನೇ ಅಲ್ಲಿದ್ರ ಕಾರ್ ತೊಗೊಂಡೋಗಿದ್ರು ಬೆಳಗ್ಗೆನೆ.
ನಾಗಮಂಗಲದಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ?
ಸೊ ನಾವು ಅಲ್ಲಿಂದ ಹೊರಟ್ವು.
ಯಾವ ದೇವಸ್ಥಾನ ಬಂಗಾರಿ?
ನನ್ನ ಮಕ್ಕಳೆಲ್ಲ ಫುಲ್ ಖುಷಿ ಖುಷಿಯಾಗಿ ಬರ್ತಿದ್ರು.
ಕಾಲಭೈರವೇಶ್ವರ ಅನ್ಬೇಕು. ಪಾಪ ಎಷ್ಟಲ್ಲಿ ಹೋಗ್ತೀರಾ? ಈಗ ಹೋಗ್ ಬಂದಿದ್ರಿ ತಾನೇ? ಏ ಪಾಪ.
ಅವರಂತೂ ಫುಲ್ ಖುಷಿಯಾಗಿದ್ರು ಇಬ್ರು. ಹಿಂದೆಗಡೆ ಕಾರಲ್ಲಿ ನೋಡ್ಕೊಂಡು ಕೂತಿದ್ರು, ನಾನು ಮುಂದೆ ಕೂತಿದ್ದೆ. ಸೊ ಏಕ ಸುಮ್ಮನೆ ಹಾಗೆ ಇನ್ನೇನಿತ್ತು, ನಾವು ಮೂರು ಜನ ನಾವೆಲ್ಲರೂ ಮಾತಾಡಿಕೊಂಡು, ಅಣ್ಣ ಕಬ್ನಲ್ಲಿ ಕೂರ್ಸಿದ್ರು, ಕುಡ್ಕೊಂಡು ಹಾಗೆ ಮಾತಾಡ್ಕೊಂಡು ಬರ್ತಾ ಇದ್ವು. ಆ ಬಸ್ಸಲ್ಲಿ ಬಂದರೆ 1 ಅವರ್ ಜರ್ನಿ ಆಗುತ್ತೆ. ಬಟ್ ಎಷ್ಟು ಬೇಗ ಬಂದವು ಅಂತಲೇ ಗೊತ್ತಾಗಲಿಲ್ಲ.
ಹಾ, ನಿಧಾನ ಓಡ್ಬೇಡ.
ಹಿಂಗೆ ಒಂದು ಅರ್ಧ ಗಂಟೆಲೇ ಬಂದ್ವೇನೋ ಅನ್ನೋ ಹಂಗೆ ಫೀಲ್ ಆಯಿತು.
ತೆಗೆದಿಲ್ಲ ಅಂದ್ರೆ ವಾಪಸ್.
ಸೊ ನಾವು ಬರೋಷ್ಟ್ರಲ್ಲಿ ನಮ್ಮ ಚಿಕ್ಕಿ ಮೊಟ್ಟೆ ಕೋಳಿ ಸಾಂಬಾರು ಮಾಡಿ, ಇಲ್ಲಿ ಏನು ಬಸ್ಸಾರು ಅಂತೀವಿ, ಮೊಟ್ಟೆ ಕೋಳಿ ಬಸ್ಸಾರು ಅಂತ. ಸೊ ಪಕ್ಕ ಮಂಡ್ಯ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಬಸ್ಸಾರು ಮಾಡಿಟ್ಟಿದ್ರು. ಸೊ ಎಲ್ಲರೂ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡಿದ್ವು. ಸೊ ಈ ಥರ ಸಾಂಬಾರು ತಿಂದು ಸುಮಾರು ವರ್ಷಗಳಾಗೋಗಿತ್ತು. ಎಲ್ಲರೂ ನಾನು, ಅಮ್ಮ, ಅಣ್ಣ, ಮಕ್ಕಳಿಗೆಲ್ಲ ಚೆನ್ನಾಗಿ ಊಟ ಮಾಡಿದ್ವು. ಊಟ ಮಾಡಾದಮೇಲೆ ನಮ್ಮ ಚಿಕ್ಕಿ ಏನು ಮಾಡ್ತು, ಮಕ್ಕಳಿದ್ವಲ್ಲ, ಸೊ ಏನು ಎಲ್ಲ ಫುಲ್ ಆಟ ಆಡ್ತಾ ಇದ್ದಾರೆ.
ಬೇಡ ಅಂದರೂ ಕೇಳ್ತಿಲ್ಲ ನಮ್ಮ ಚಿಕ್ಕಿ. ಮ್ಯಾಟ್ ಮೇಲೆ ಕೂರಿಸ್ಕೊಂಡು ಸುಮ್ಮನೆ ಓಡಾಡಿಸ್ತಾ ಇತ್ತು. ಇವರಮ್ಮ ನಾನು, ಅಮ್ಮ ನಾನು, ನನ್ನ ಮಗ ಅಂತೂ ಹಿಂದೆ ಹಿಂದೆ ಓಡ್ತಾ ಇದ್ದ. ಸೊ ಫುಲ್ ಮಕ್ಕಳೆಲ್ಲ ಖುಷಿಯಾಗಿ ಇಬ್ಬರು ಇಬ್ಬರು ಒಬ್ಬರಲ್ಲ ಅಂತಂದ್ಬಿಟ್ಟು ನೆಕ್ಸ್ಟು ಇಬ್ಬರನ್ನು ಕೂರಿಕೊಂಡು ಆಟ ಆಡಿಸ್ತಾ ಇತ್ತು.
ಹಂಗನ್ಬೇಕು. Right right.
ಅದಾದಮೇಲೆ ನನ್ನ ಮಗ ಅವ್ರ ಮಾಮನ ಬ್ಯಾಗ್ನ ತಕೊಂಡು ನಾನು ಹೋಗ್ತೀನಿ ಬಾಯ್ ಅಂತಿದ್ದ. ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಓಡಾಡ್ಕೊಂಡು ಆಟ ಆಡ್ಕೊಂಡು ಅದಾದಮೇಲೆ ನಮ್ಮ ಚಿಕ್ಕಿ ಓಡಾಡಿಸ್ತಾ ಇತ್ತು.
ಎಲ್ಲಿ ಪಾಪ?
ಹಾಯ್, ಮೈಸೂರಿಗೆ ಹೋದ.
ಬನ್ನಿ.
ಹಾಲು ಕುಡ್ದ್ಬಿಡು.
ಹಾಯ್.
ಕಣ್ಣು ಕಣ್ಣು.
ಫೋನ್ ಒಳಗೆ ಮುಳುಗೋಗವ್ರೆ.
ಹಂಗೆ ನಮ್ಮ ಅಣ್ಣನೂ ಬಂದರು. ಸೊ ನಮ್ಮ ಕಸಿನ್ ಇವರು.
ಹಾಯ್.
ಸೊ ಮಗನ ಕರ್ಕೊಂಡು ಬಂದರು. ಇಲ್ಲಿ ಮಕ್ಕಳು ಮೂರು ಜನ ಚೆನ್ನಾಗಿ ಆಟ ಆಡ್ತಾಯಿದ್ರು. ಆಟ ಆಡಿಕೊಂಡು ಆಮೇಲೆ ಅಮ್ಮ ಏನು ಮಾಡ್ತು, ಎಲ್ರಿಗೂ ಹಾಲು ಕುಡಿಸ್ಬಿಟ್ಟು ಕೊಟ್ಟು ಎಲ್ಲ ಹಾಲು ಕುಡಿದ್ರು, ಬ್ರೆಡ್ ತಿಂದ್ಬಿಟ್ಟು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಡ್ಯಾನ್ಸ್ ನಮ್ಮಮ್ಮ ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಮಾಡ್ತಾಯಿದ್ವು ಮೂರು ಜನನು. ಏನು ಸಖತ್ತು ಸೌಂಡು ಸೌಂಡು.
ನಿಂಕ.
ಇಲ್ಲಿ ಅಮ್ಮ ಹೂಕಾಡ್ತಾ ಇದ್ರು, ಮಲ್ಲಿಗೆ ಹೂ ಸ್ವಲ್ಪ ಇತ್ತು ಅಂತ ನನ್ನ ಮಗಳು ನಾನು ಜೋಡಿಸ್ಕೊಡ್ತೀನಿ ಅಂತವ್ರು ಬೇಡ ಅಂದರು ಕೇಳ್ತಿರ್ಲಿಲ್ಲ. ಸೊ ಇರೋದೊಂದು ಸ್ವಲ್ಪ ಅಂದ್ರೂ ಜೋಡಿಸ್ಕೊಡ್ತಾ ಕೂತಿತ್ತು. ಇಲ್ಲಿ ಅಮ್ಮನೂ ಮೊಮ್ಮಗನು ಮೊಮ್ಮಗನು ಆಟ ಆಡ್ತಾ ಇದ್ದಾರೆ.
ಮಾಡು, ಡಿಶ್ ಮಾಡು, ಅಮ್ಮ
ಅದಾದಮೇಲೆ ಇಲ್ಲಿ ಅವ್ರ ಮಾಮನ ಜೊತೆ ಆಟ ಆಡ್ತಾ ಅವನು ಇವನು. ಸೊ ಎಲ್ಲ ಆಯಿತು. ನೈಟು ಊಟ ಮಾಡಲಿಕ್ಕೆ ಮಧ್ಯಾಹ್ನ ಏನು ಚಿಕನ್ ನಾನ್ ವೆಜ್ ಮಾಡಿದರು. ಅದನ್ನು ಇಲ್ಲೇ ಹೊರಗಡೆ ಬೆಳದಿಂಗಳು ಇತ್ತಲ್ಲ, ಬೆಳಕೆಲ್ಲ ಚೆನ್ನಾಗಿತ್ತು, ಗಾಳಿ ಬೀಸ್ತಿತ್ತು ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವು ಇಲ್ಲೇ. ಸೊ ಊಟ ಎಲ್ಲ ಮಾಡಿ ಎಲ್ಲ ಎತ್ತಿಟ್ಟು ನನ್ನ ಮಗಂಗೆ ಆಗಲೇ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಅವ್ನು ಮಲಗಿಸಿದ್ವು, ನಾವು ಊಟ ಮಾಡಿ ಎಲ್ಲ ಮಲ್ಕೊಂಡ್ವು. ಸೊ ಇಲ್ಲಿಗೆ ಈ ವ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.